C times ನ್ಯೂಸ್ಗೆ ಸ್ವಾಗತ.
सामने.
ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ಕೊಡುವ ಮೂಲಕ ಶಾಸಕ ಕೊತ್ತೂರು ಮಂಜುನಾಥ್ ಹುಟ್ಟುಹಬ್ಬ ಆಚರಣೆ. ಕೋಲಾರದ ಶ್ರೀ ನಲ್ಲೂರಮ್ಮ ದೇವಿ ಮಕ್ಕಳ ಆಶ್ರಮ ಕ್ಷೇಮಾಭಿವೃದ್ಧಿ ಟ್ರಸ್ಟ್, ಕಾರಂಜಿಕಟ್ಟೆ, ಖಾದ್ರಿಪುರ, ಕೋಲಾರದಲ್ಲಿರುವ ಆಶ್ರಮದ ಮಕ್ಕಳಿಗೆ ಪುಸ್ತಕಗಳು, ಜ್ಯಾಮಿಟ್ರಿ ಬಾಕ್ಸ್, ಪೆನ್ ಕೊಡುವುದರ ಮೂಲಕ ಶಾಸಕ ಕೊತ್ತೂರು ಮಂಜುನಾಥ್ ರವರ ಹುಟ್ಟುಹಬ್ಬ ಆಚರಣೆ. ಕೋಲಾರ ಶಾಸಕರ ಹುಟ್ಟುಹಬ್ಬವನ್ನು ಪ್ರತಿವರ್ಷ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡುವ ರೀತಿಯಲ್ಲಿ ಮಾಡಿಕೊಂಡು ಬರುತ್ತಿದ್ದೇವೆ. ಈ ಹಿಂದೆ ಶಾಸಕರು ಅನೇಕ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುತ್ತಾ ಬಂದಿದ್ದಾರೆ. ಬಡವರಿಗೆ ಸಹಾಯ ಆಗುವ ರೀತಿಯಲ್ಲಿ ಹುಟ್ಟುಹಬ್ಬದ ಆಚರಣೆ ಮಾಡಬೇಕು ಎಂದು ಶಾಸಕ ಮಂಜುನಾಥ್ ರವರ ಆಶಯವನ್ನು ನಾವು ಪಾಲಿಸಿದ್ದೇವೆ. ನಗರದ ಎಲ್ಲ ಮಕ್ಕಳಿಗೂ, ವಿದ್ಯಾರ್ಥಿಗಳಿಗೂ ಪುಸ್ತಕವನ್ನು ನೀಡಿದ್ದೇವೆ. ಪ್ರತಿ ವರ್ಷವೂ ಈ ರೀತಿಯ ಕಾರ್ಯಕ್ರಮ ನಾವು ಮಾಡುತ್ತಿದ್ದೇವೆ ಎಂದು ಹೇಳಿದ ಕೋಲಾರ ಯುವ ಕಾಂಗ್ರೆಸ್ ಮುಖಂಡ ಮನೋಜ್ ಯಾದವ್ ರವರು ಮಾಧ್ಯಮದವರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಕೋಲಾರ ನಗರ ಅಭಿವೃದ್ಧಿ ಪ್ರಾಧಿಕಾರ ಸದಸ್ಯರಾದ ಎಂ ಮಣಿ, ಕಿಲಾರಪೇಟೆ, ಶಾಂತಿನಗರ, ಕೋಲಾರ ಹಾಗೂ ಹಿರಿಯ ಮುಖಂಡರಾದ ಕೆಎನ್ ಮುನಿಕೃಷ್ಣ, ಕಿಲಾರಪೇಟೆ, ಶಬರೀಶ್ ಯಾದವ್, ಹೇಮಂತ್ ರಾಜ್, ಯುವ ಮುಖಂಡ ಖಾದ್ರಿಪುರ ಅನಿಲ್ ಕುಮಾರ್, ವೈಭವ್, ಮಧುಕರ್ ಯಾದವ್, ಸೈಯದ್ ಅಯಾನ್ ಪಾಷಾ ಮತ್ತಿತರರು ಪಾಲ್ಗೊಂಡಿದ್ದರು.
Kothur Manjunath sir, happy birthday to you. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಜಿ ಕೊತ್ತೂರ್ ಮಂಜುನಾಥ್ ಸರ್ ಮತ್ತು ದೇವರು ಆರೋಗ್ಯ, ಆಯುಷ, ಐಶ್ವರ್ಯ ಕೊಟ್ಟು ಕಾಪಾಡಲಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಇನ್ನು ಕಾರ್ಯಕ್ರಮ ಏನಂದರೆ, ಮೊನ್ನೆ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ಅವರ ಹುಟ್ಟುಹಬ್ಬದ ಆಚರಣೆಯಾಗಿ ನಾವು ಬಂದಿರತಕ್ಕಂಥ ಜಾಗ ಎಲ್ಲಿ ಅಂದರೆ, ಈ ನಲ್ಲೂರಮ್ಮ ದೇವಿ ಆಶ್ರಮ ಮಕ್ಕಳ ಆಶ್ರಮ ಟ್ರಸ್ಟ್. ಅಲ್ಲಿ ಬಂದು ನಾವು ನಮ್ಮ ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರ ಹುಟ್ಟುಹಬ್ಬ ಆಚರಣೆ ಮಾಡೋಕ್ಕೆ ಬಂದಿದ್ದೀರಾ. ಯಾಕಂದರೆ ಅವರು ಊರಿನಲ್ಲಿಲ್ಲ. ಯಾಕಂದರೆ ಮೊನ್ನೆ RCB ಮ್ಯಾಚ್ನಲ್ಲಿ ಒಂದು 11 ಜನ ಕಾಲು ತುಳಿತದ್ರಿಂದ ಅವರು ಔಟ್ ಆಫ್ ಸ್ಟೇಷನ್ ಹೋಗಿದ್ದಾರೆ. ಅದಕ್ಕೆ ನಾವು ಮಕ್ಕಳ ಜೊತೆ ಆಚರಣೆ ಮಾಡೋಣ ಅಂತ ಬಂದಿದ್ದೀರಿ. ಅದೇ ರೀತಿ ಮಕ್ಕಳಿಗೆ ಪೆನ್ನು, ಪೆನ್ಸಿಲ್ಲು, ಬುಕ್ಕು, ಎರೇಸರ್ ವಿತರಣೆ ಮಾಡೋಕ್ಕೆ ಬಂದಿದ್ದೀರಿ. ಇದೇ ರೀತಿ ನಾವು ಎರಡು ಮೂರು ಜಾಗದಲ್ಲಿ ಮಾಡಿದ್ದೀರಿ ಬೆಳಿಗ್ಗಿಂದ. ನೆಕ್ಸ್ಟು ನಮ್ಮದು ಒಂದೇ ಒಂದು ಆಸೆ ಏನು ಅಂದರೆ, ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ಅವರು ಕ್ಯಾಬಿನೆಟಲ್ಲಿ ಮಿನಿಸ್ಟರ್ ಕುತ್ಕೊಬೇಕು ಅಂತ ನಮ್ಮ ಆಸೆ. ಅದೇ ರೀತಿ ಅವರು ಇನ್ನೂ ರಾಜಕೀಯದಲ್ಲಿ ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅಂತ ಆಸೆ. ಅವರು ನಮ್ಗೆ ಯೂತ್ಗೆ ಜಾಸ್ತಿ ಸಪೋರ್ಟ್ ಮಾಡ್ತಾರೆ. ಅದೇ ರೀತಿ ಆದಂತೆ ನಮ್ಮ KGM ಅವರು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಆಶಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಾವು ಯಾವ್ದ್ರ ಕಡೆಯಿಂದ ಮಾಡಿರೋದು ಅಂದರೆ, ನಗರ ಅಭಿವೃದ್ಧಿ ಪ್ರಾಧಿಕಾರದಿಂದ ನಮ್ಮ ಅಪ್ಪ ಅವ್ರನ್ನ ನಾಮಿನಿಯಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರ ಕಡೆಯಿಂದ ಮಕ್ಕಳಿಗೆ ಸೇವೆ ಥರ ಮಾಡ್ತಾಯಿದ್ದೀರಿ.
ವರ್ಷ ವರ್ಷ.
ವರ್ಷ ವರ್ಷನೂ ಇದೇ ರೀತಿ ಮಾಡ್ತೀರಿ. ಅವರು ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲ ಚೆನ್ನಾಗಿ ಓದಬೇಕು ಮಕ್ಕಳೇ.
ವಿದ್ಯಾಭ್ಯಾಸ ಚೆನ್ನಾಗಿ.
ಇದೇ ರೀತಿ ನಿಮ್ಗೆ ಇನ್ನೂ ಎಷ್ಟು ಬೇಕು ಸಹಾಯ ಮಾಡ್ತೀರಿ.
ಕೊಡು. Class fifth, high school ಹಾಂ, ಚೆನ್ನಾಗಿ ಓದ್ಬೇಕು.
ఇద్దరు పెద్దోళ్ళకి ఒక సాಲ.
ಹಾಂ, ಅನು, ಯಾವ ಸ್ಟ್ಯಾಂಡರ್ಡು? ಚೆನ್ನಾಗಿ ಓದಬೇಕು. ಹಾಂ, ಏನು ಹೆಸರು?
ಚೆನ್ನಾಗಿ ಓದ್ಬೇಕಮ್ಮ.
ನೈನ್ತ್ ಸ್ಟ್ಯಾಂಡರ್ಡಾ? ಸುಭಾಷ, ಚೆನ್ನಾಗಿ ಓದ್ಬೇಕಮ್ಮ. ನಿಮ್ಮ ಹೆಸರಮ್ಮ? ಲಾವಣ್ಯ. ಯಾವ ಸ್ಟ್ಯಾಂಡರ್ಡ್? ಚೆನ್ನಾಗಿ ಓದಬೇಕು. ಹಾಂ, ಸಾರೆಲ್ಲ ಚೆನ್ನಾಗಿ ನೋಡ್ಕೊತಾರ?
ನಿಮ್ಮ ಜೊತೆ ಇರ್ತೀವಿ ನಾವು.
ಸಾಕು, ಇನ್ನೆಲ್ಲ ನೀವೇ ಕೊಡ್ರಪ್ಪ.
ಬರ್ತಡೆ.
ಸ್ವಲ್ಪ.